ಹೆಚ್ ಕೆ ಕುಮಾರಸ್ವಾಮಿರವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತಾಡಬೇಕು ಸರ್.
ವೇದಿಕೆ ಮೇಲೆ ನಮ್ಮೆಲ್ಲರ ನೆಚ್ಚಿನ ಜನನಾಯಕರಂತ ಮಾನ್ಯ ದೇವೇಗೌಡ ಸಾಹೇಬರಿದ್ದಾರೆ, ಮಾನ್ಯ ಕುಮಾರಣ್ಣವರು, ನಿಖಿಲ್ ಕುಮಾರಸ್ವಾಮಿಯವರು, ಮಾನ್ಯ ರೇವಣ್ಣವರು, ಮಾನ್ಯ ಎಲ್ಲ ಗೌರವಾನ್ವಿತ ಶಾಸಕರೇ, ಮಾಜಿ ಶಾಸಕರೇ, ವೇದಿಕೆ ಮೇಲೆ ಎಲ್ಲ ಗಣ್ಯರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಪ್ರೀತಿಯ ಮಹಾಜನಗಳೇ, ಇದೊಂದು ನಮ್ಮ ಪಕ್ಷದ ಐತಿಹಾಸಿಕ ಸಭೆ. ಇದು ಸುಮಾರು 2 ಲಕ್ಷ ಜನ ಇಲ್ಲಿ ಸೇರಿದ್ದೀರಿ. ಇದು ಸಾಧ್ಯ ಆಗಿರ್ತಕ್ಕಂಥದ್ದು ನಮ್ಮ ರೇವಣ್ಣವರ ಸಂಘಟನಾ ಚತುರದ ಕೆಲಸದ ಅಂತ ನಾನು ಭಾವಿಸಿದ್ದೇನೆ. ನಾನು ಹೆಚ್ಚು ಏನು ಹೇಳಲಿಕ್ಕೆ ಹೋಗಲ್ಲ. ಸರ್ಕಾರ ಬಂದು 3 ವರ್ಷ ಆಗಿದೆ. ಇದೊಂದು ಸಂಪೂರ್ಣ ವೈಫಲ್ಯದ ಸರ್ಕಾರ. ಜನಸಾಮಾನ್ಯರ, ಎಲ್ಲ ಧರ್ಮದವರ, ಎಲ್ಲ ಜಾತಿಯವರ ವಿರೋಧಿ ಸರ್ಕಾರ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಾವು ಒಂದೇ ಒಂದು ಪ್ರಶ್ನೆಯನ್ನು ನಾನು ಕೇಳ್ತಿದ್ದೇನೆ. ಯಾವುದೇ ಪಕ್ಷದ ಹಾಲಿ ಶಾಸಕರಿರ್ಬೋದು, ಸರ್ಕಾರ ಇರ್ಬೋದು, ದಯಮಾಡಿ ಸ್ವಾಮಿ ಹಾಸನ ಜಿಲ್ಲೆಗೆ ತಾವು ಏನು ಕಾಣಿಕೆಯನ್ನು ಕೊಟ್ಟಿದ್ದೀರಿ, ಏನು ಅಭಿವೃದ್ಧಿ ಮಾಡಿದ್ದೀರಿ ಅಂತ ನಾನು ಕೇಳಲಿಕ್ಕೆ ಬಯಸ್ತೇನೆ. ನಮ್ಮ ಪಕ್ಷದ ಬೆಳ್ಳಿ ಹಬ್ಬ ಕೂಡ ಆಗಿದೆ. ಇವತ್ತು 25 ವರ್ಷ ಕಳೆದಿದೆ. ನಮ್ಮ ಪಕ್ಷ ಅನೇಕ ಏಳು ಬೀಳುಗಳನ್ನ ಕಂಡಿದೆ. ಬಿದ್ದಾಗ ಎದ್ದು ಪಕ್ಷವನ್ನ ಸಂಘಟಿಸಿ ಅಧಿಕಾರಕ್ಕೆ ತಂದಂತ ಶಕ್ತಿ ಮೊನ್ನೆ ದೇವೇಗೌಡರಿಗೆ ಸೇರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ. ಈ ಜಿಲ್ಲೆನಲ್ಲಿ ಇವತ್ತು ಕಾಡಾನೆ ಸಮಸ್ಯೆ, ಸುಮಾರು 3 ಪಟ್ಟು ಮಳೆ ಬಂತು, 6 ತಿಂಗಳ ಕಾಲ ಸತತ ಮಳೆ ಬಂತು, ಬೆಳೆ ಹಾಳಾಯಿತು, ಕಾಡಾನೆಗಳ ಹಾವಳಿ ಹೆಚ್ಚಾಯಿತು. ಕಾಡಾನೆಗಳ ಹಾವಳಿಗಳನ್ನ ಅದನ್ನು ನಿವಾರಣೆ ಮಾಡಲಿಕ್ಕೆ ಯಾವುದೇ ಪ್ರಯತ್ನ ಆಗಲಿಲ್ಲ. ಮೊನ್ನೆ ಕೂಡ ನಾವು ಸಮಿತಿಯವರ ಸಭೆ ಸೇರಿದ್ವಿ. ನಾನು ಈ ಮೂಲಕ ನಮ್ಮ ನಾಯಕರಂತ ಮೊನ್ನೆ HD Kumaraswamy ಅವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ತೇನೆ. ದಯಮಾಡಿ ಈ ಕಾಡಾನೆ ಸಮಸ್ಯೆ ವಿಷಯದಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡ್ತಕ್ಕಂಥದ್ದಕ್ಕೆ ನಿಯೋಗವನ್ನ ತಾವು ಕೊಂಡೊಯ್ಬೇಕು. ಈ ಕೆಲಸ ತಮ್ಮಿಂದ ಮಾತ್ರ ಆಗಲಿಕ್ಕೆ ಸಾಧ್ಯ ಅಂತ ನಮ್ಮೆಲ್ಲರಿಗೆ ವಿಶ್ವಾಸ ಇದೆ. ಅವರು ಕೂಡ ತಮ್ಮನ್ನ ಕಾಣಲಿಕ್ಕೆ ಕಾಯ್ತಿದ್ದಾರೆ ಅಂತ ಹೇಳಿ ಈ ಒಂದು ಸಭೆಯಲ್ಲಿ ಇವತ್ತು ಸರ್ಕಾರ ಜನವಿರೋಧಿಯಾಗಿ, ದಲಿತ ವಿರೋಧಿಯಾಗಿ ವರ್ತನೆ ಮಾಡ್ತಾ ಇದೆ. ಅದಕ್ಕೆ ತಾವು ಉತ್ತರವನ್ನ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿನಲ್ಲಿ ಕೊಡಬೇಕು ಅಂತಕ್ಕಂಥ ಮಾತನ್ನ ಹೇಳಿ ತಮಗೆಲ್ಲ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರಗಳು.